ಹಾಯ್ ಫ್ರೆಂಡ್ಸ್, Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗೊಂದು ವಿಷಯ ಹೇಳಬೇಕಿತ್ತು, ಅದನ್ನು ಹೇಳಿಲ್ಲ, ಇವಾಗ ಹೇಳ್ತೀನಿ. ಅಯೋಧ್ಯೆಯಿಂದವ ನಾವು 3 ಮಂದಿ ನಮ್ಮ ಮಗಳ ಮನೆ ಬಸ್ತಿಗೆ ಬಂದ್ವಿ. ಮಗಳು ಅಳಿಯ ಬಂದು ಕರ್ಕೊಂಡು ಹೋದರು. ಉಳಿದವರೆಲ್ಲ ಆಗ್ರಾ, ಮಥುರಾ, ದೆಹಲಿ ನೋಡಿಕೊಂಡು ಹುಬ್ಳಿಗೆ ಹೋದರು. ಆದರೆ ನಾವು 3 ಮಂದಿ ಮಗಳ ಮನೆಗೆ ಹೋಗಿ ಅಲ್ಲಿ ಉಳ್ಕೊಂಡು ರಾತ್ರಿ ಮಾರನೇ ದಿನ ಇದು ಅವ್ರದ್ದು ಬ್ಯೂಟಿ ಪಾರ್ಲರು, ಆಕಿದು ಬ್ಯೂಟಿ ಪಾರ್ಲರ್ ಇದೆ, ಅದನ್ನು ನೋಡೋಕೆ ಹೋದೆ. ಅದನ್ನು ನೋಡೋಕೆ ಹೋದರೆ ಅಲ್ಲಿ ಹುಡುಗಿಯರಿದ್ದಾರೆ, ಒಂದು 8-10 ಮಂದಿ ಹುಡುಗಿಯರು ಕೆಲಸ ಮಾಡ್ತಾಯಿದ್ದಾರೆ. ಅವ್ರು ನನಗೆ ಬಿಡಲಿಲ್ಲ, ನನಗೆ ಈ ರೀತಿ ರೆಡಿ ಮಾಡಿದರು. ರೆಡಿ ಮಾಡಿ ಫೋಟೋ ಎಲ್ಲ ಹೊಡೆದು ನನಗೆ ವಾಪಸ್ಸು ಮತ್ತು ಮನೆಗೆ ಕಳಿಸಿದರು. ಆಮೇಲೆ ಅವ್ರ ಮನೆಗೆ ಬಂದು ನಾವು ಮಧ್ಯಾಹ್ನ ಮೇಲೆ ನಾವು ಗೋರಖ್ಪುರಕ್ಕೆ ಹೋಗಿ ಗೋರಖ್ನಾಥನ ನೋಡ್ಲಿಕ್ಕೆ ಹೋಗಿದ್ದೇವೆ. ಅದನ್ನು ನಿಮಗೆ ವಿಡಿಯೋ ಮೊದಲೇ ತೋರಿಸ್ಬಿಟ್ಟಿದ್ದೆ ನಾನು, ಗೋರಖ್ನಾಥಂದು ವಿಡಿಯೋನ. ಹಾಗಾಗಿ ಈಗ ಗೋರಖ್ನಾಥಂದು ತೋರಿಸೋದಿಲ್ಲ, ಮುಂದುವರೆದ ಭಾಗ ತೋರಿಸ್ತೀನಿ. ಇವಳೇ ನಮ್ಮ ಮಗಳು. ಅಲ್ಲಿಂದ ನಾನು ಅವ್ರ ಮನೆಗೆ ಬಂದು ಹೇಳಿದ್ನಲ್ಲ, ರಾತ್ರಿ ಉಳಿದು ಮಾರನೇ ದಿವಸ ಮಧ್ಯಾಹ್ನ ಹೊರಡ್ತೀವಿ, 1 ಗಂಟೆ ಸುಮಾರಿಗೆ ಊಟ ಮುಗಿಸಿ ಹಾಗೆ ನಾವು ನೇಪಾಳ ಕಡೆ ಹೊರಟ್ವಿ. ಹೋಗುವಾಗ ಆನ್ the way ನಾನು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ, ಭಾಳ ಹಾಕ್ತಾಯಿಲ್ಲ, ಯಾಕೆಂದರೆ ಹೋಗುವಾಗ ರಸ್ತೆ ಅಲ್ಲ, ಅದೇನು ವಿಡಿಯೋ ಬೇಡ ಅಲ್ವಾ, ಹಾಗಾಗಿ ಜಾಸ್ತಿ ಹಾಕಿಲ್ಲ. ಸ್ವಲ್ಪ ಮಳೆ ಇತ್ತು ನೋಡಿರಿ. ಆಮೇಲೆ ರಸ್ತೆ ಅಂತೂ ತುಂಬ ಕೆಟ್ಟಿತ್ತು ನೇಪಾಳಕ್ಕೆ ಹೋಗುವ ರಸ್ತೆ. ಆದರೂ ನಾವು 7 ಗಂಟೆ ಅಂದರೆ ಗಡಿಗೆ ಹೋದ್ವಿ, ನೇಪಾಳ ಭಾರತದ ಗಡಿಗೆ ಹೋದ್ವಿ. ನಮಗೇನೂ ತೊಂದರೆ ಆಗಿಲ್ಲ. ಗಡಿ ದಾಟಿ ಆ ಕಡೆ ಹೋದ್ವಿ. ಆ ಕಡೆ ಹೋದ್ಮೇಲೆ ರಾತ್ರಿ ಎಲ್ಲ ಜರ್ನಿ, ಮಳೆ ಇಲ್ಲ, ಅಲ್ಲಿಂದ ಮಳೆ ನಿಂತ್ಕೊಳ್ತು ನೋಡಿರಿ. ರೋಡ್ ಹೇಗಿದೆ ನೋಡಿರಿ, ರೋಡ್ ಚೆನ್ನಾಗೇ ಇಲ್ಲ. ಆಮೇಲೆ ನಾವು ಆ ಕಡೆ ಗಡಿ ದಾಟಿ ಆ ಕಡೆ ಹೋದ್ಮೇಲೆ ರಾತ್ರಿ ಎಲ್ಲ ಜರ್ನಿ ಮಾಡಿ ಬೆಳಗಿನ ಜಾವ 3 ಗಂಟೆಗೆ ರೂಮಿಗೆ ಹೋಗಿ ಇಳ್ಕೊಂಡ್ವಿ. ರೂಮಲ್ಲಿ ಉಳ್ಕೊಂಡು ಸಾಮಾನ್ಯ 8-10 ಗಂಟೆವರೆಗೂ ನಾವು ಮಲ್ಕೊಂಡ್ವಿ. ಮಾರನೇ ದಿವಸ ಮತ್ತೆ ಎದ್ದು ಎಲ್ಲ ಫ್ರೆಶ್ ಆಗಿ ಹೊರಡ್ತೀವಿ. ಅದನ್ನು ಆಮೇಲೆ ತೋರಿಸ್ತೀನಿ. ಇವಾಗ ನಾವು ನೇಪಾಳ ಕಡೆ ಹೋಗ್ತಾ ಇದ್ದೀವಿ. ಇನ್ನೂ ಬೆಳಕಿದೆ, ಈಗ ಕತ್ತಲೆ ಆಯಿತು. ನೇಪಾಳ ಕಡೆ ಕತ್ತಲೆ ಆಯಿತು, ಗಡಿ ಬಂತು ಅಲ್ಲೀಗ. ಸಾಯಂಕಾಲ 7 ಗಂಟೆ ಆಯಿತು, ಗಡಿ ದಾಟ್ತೇವೆ ನಾವು ಇವಾಗ. ಅಲ್ಲಿ ಕರೆನ್ಸಿ ತೋರಿಸ್ತೇನೆ ನಿಮಗೆ. ಸೇಮ್ ನಮ್ಮ 20 ರೂಪಾಯಿ, ನಮ್ಮದೇ 50 ರೂಪಾಯಿ, ನಮ್ಮದೇ 500 ರೂಪಾಯಿ ಸೇಮ್ ಹಾಗೇ ಇರುತ್ತೆ. ಆದರೆ ಲಿಪಿ ಮಾತ್ರ ಚೇಂಜ್ ಇರುತ್ತೆ, ಅಕ್ಷರ ಚೇಂಜ್ ಇರುತ್ತೆ, ಕಲರ್ ಸೇಮ್ ಹಾಗೇ ಇದೆ. ನಮ್ಮದು 20 ರೂಪಾಯಿ ಹಳೇ ಕಾಲದ್ದು ಸ್ವಲ್ಪ ರೆಡ್ ಇತ್ತಲ್ಲ, ಆ ಥರ ಇದೆ ನೋಡಿರಿ. 50 ರೂಪಾಯಿ ಅಂತೂ ಸೇಮ್ ಹಸಿರು ಕಲರೇ ಇದೆ. ಆಮೇಲೆ ಇದು 1000 ರೂಪಾಯಿದು, ಹೀಗೆ ಇದು 20 ರೂಪಾಯಿ. ಅಲ್ಲಿ ಕರೆನ್ಸಿ ಎಲ್ಲ ನಾವು ಚೇಂಜ್ ಮಾಡ್ಕೊಂಡ್ವಿ. ಚೇಂಜ್ ಮಾಡಿಕೊಂಡು ಗಡಿ ದಾಟಿ ಆ ಕಡೆ ನೇಪಾಳ ಕಡೆ ಹೋದ್ವಿ. ರಾತ್ರಿ ಬೆಳತನಕ ಕಾರಲ್ಲೇ ಹೋಗ್ತಾ ಇದ್ದೀವಿ. ಮಾರ್ನಿಂಗ್ ಎದ್ದು ಫ್ರೆಶ್ ಆಗಿ ಎಲ್ಲ ರೆಡಿಯಾಗಿ ಮತ್ತೆ ಹೊರಡ್ತೀವಿ ನಾವು. ಯಾವಾಗ ಹೊರಟ ದಾರಿ ಮೇಲೆ ನಿಮಗೆ ಏನೇನು ಸಿಗ್ತದೆ ಅಥವಾ ನಾವು ಏನೇನು ನೋಡಿದ್ವಿ ಅದನ್ನು ನಾನು ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗ್ರಿ. ಇದು ಕಟ್ಮಂಡು ರಸ್ತೆ. ಇದು ಫಸ್ಟ್ ನಾವು ಕಟ್ಮಂಡು ಹೋಗ್ತೇವೆ. ಕಟ್ಮಂಡು ಹೋದ್ಮೇಲೆ ಏನೇನಾಯಿತು ಅಂತ ಹೇಳ್ತೇನೆ. ಅಲ್ಲಿ ಹೋಗಿಂದ ನಾವೇನು ಮಾಡಿದ್ವಿ, ಫಸ್ಟು ಒಬ್ರನ್ನ ಗೈಡೆನ್ಸ್ ತೊಗೊಂಡ್ವಿ. ಯಾಕಂದರೆ ಡ್ರೈವರಿಗೆ ಇದು ಹೊಸದಾಗಿತ್ತಂತೆ, ಹಾಗಾಗಿ ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಏನೂ ಗೊತ್ತಾಗ್ತಿದ್ದಿಲ್ಲ. ಅದಕ್ಕೆ ಅಲ್ಲಿ ಒಬ್ರನ್ನ ಗೈಡೆನ್ಸ್ ತೊಗೊಂಡ್ವಿ. ಅವರು ಕಾರಲ್ಲಿ ಕುಳಿತರು. ಕೂತ್ಕೊಂಡು ಅವ್ರ ಜೊತೆ ನಾವೆಲ್ಲ ಸೇರಿ ಸುತ್ತಾಡ್ಕೋತ ಹೋದ್ವಿ. ಫಸ್ಟ್ ನಾವು ಬುದ್ಧ ಸ್ತೂಪಕ್ಕೆ ಬಂದ್ವಿ. ಕಟ್ಮಂಡು ಒಳಗೆ ಇದು ಇದೆ. ಇಲ್ಲಿ ತುಂಬ ಪಾರಿವಾಳ ಇದೆ, ಸಾವಿರಾರು. ಆ ಗುಡಿ ಮೇಲಂತೂ ಫುಲ್ ಪಾರಿವಾಳದೇ ಹಾವಳಿ, ತುಂಬಾ ಪಾರಿವಾಳ ಇದೆ. ನಮಗಂತೂ ಎಷ್ಟು ಖುಷಿ ಆಯ್ತಂದ್ರೆ ನೋಡಿ, ಕಬೂತರ್ ಜ ಜ ಜ ಹಾಡು ನೆನಪಾಯ್ತು. ಇಲ್ಲಿ ನೋಡ್ರಿ, ಇದು ಬುದ್ಧ ಸ್ತೂಪ ಗುಡಿ, ಎತ್ತರಕ್ಕೆ ದೊಡ್ಡ ಗುಡಿ ಇದೆ. ಇಲ್ಲಿ ಒಂದು ವಿಶೇಷತೆ ಏನಂದರೆ, ಇದು 12 ವರ್ಷಕ್ಕೊಮ್ಮೆ ಇದರ ಡೋರ್ ಓಪನ್ ಮಾಡ್ತಾರೆ. ಇಲ್ಲಿ ಡೈಲಿ ಒಳಗೆ ಪ್ರವೇಶ ಇಲ್ಲ, ನಮಗೂ ಪ್ರವೇಶ ಇಲ್ಲ. ನಾನು ಅಲ್ಲಿ ಸ್ಥಳೀಕರಿಗೆ ಒಬ್ರಿಗೆ ಕೇಳಿದೆ, ಹಾಗಾದ್ರೆ ಇಲ್ಲಿ ಪ್ರವೇಶ ಇಲ್ಲ ಅಂದರೆ ಯಾಕೆ ನಾವು ನೋಡ್ಲಿಕ್ಕೆ ಬರಬೇಕು, ಹೊರಗಡೆ ಯಾಕೆ ನೋಡಬೇಕು ಅಂತ ಕೇಳಿದೆ. ಅದಕ್ಕೆ 12 ವರ್ಷಕ್ಕೊಮ್ಮೆ ನಾವೇನು ಡೋರ್ ಓಪನ್ ಮಾಡ್ತೇವೆ, ಅದು ಎಷ್ಟು ಪವಿತ್ರನೋ ದೇವ್ರ ದರ್ಶನ ತಗೊಳ್ಳೋದು. ಹಾಗೆ ಈ ಜಾಗದಲ್ಲಿ ಕಾಲಿಟ್ಟರೂ ಕೂಡ ನಿಮಗೆ ಅಷ್ಟು ಪವಿತ್ರವಾದಂಥ ಸ್ಥಳ. ಹಾಗಾಗಿ ಹೊರಗಡೆಯಿಂದನೂ ನೋಡ್ಕೊಂಡು ಹೋಗಲಿಕ್ಕೆ ಜನ ಬರ್ತಾರೆ ಇಲ್ಲಿ ಅಂತ ಹೇಳಿದರು. ಸರಿ, ನಾವು ಹಾಗಾಗಿ ಎಲ್ಲ ನೋಡಿದ್ವಿ, ಸುತ್ತ ನೋಡಿದ್ವಿ. ಮೇಲ್ಗಡೆ ಕಿರೀಟ ಇದೆ ದೊಡ್ಡದು, ಅದು ಬಂಗಾರದ ಕಳಸ ಅಂತೆ ಅದು. ಆಮೇಲೆ ಒಳಗಡೆ ಪೂರವ ಬೆಲೆ ಬಾಳುವಂಥ ವಸ್ತು ಇದೆಯಂತೆ, ಏನಿದೆ ನಮಗೂ ಗೊತ್ತಿಲ್ಲ. ಆದರೆ ಈ ಗುಡಿ ಹೊರಗಡೆ ಬಂದರೂ ಸಹ ನಾವು ಅಷ್ಟು ಚೆನ್ನಾಗಿ ನೋಡ್ತಾ ಇದ್ದೀವಿ, ಒಳಗಡೆ ಅಂತೂ ಬಿಡಲ್ಲ. ಹಾಗಾಗಿ ಅದನ್ನೆಲ್ಲ ಮುಗಿಸ್ಕೊಂಡು ನೋಡಿಕೊಂಡು ನಾವು ಮತ್ತೆ ಅಲ್ಲಿಂದ ಹೊರಡ್ತೀವಿ. ಅಲ್ಲಿಂದ ಇದು ಕಟ್ಮಂಡುದಲ್ಲೇ ಇದೆ. ಮುಂದೆ ನಾವು ಕಟ್ಮಂಡುದಲ್ಲೇ ಇನ್ನೊಂದು ನಿಮಗೆ ಆಶ್ಚರ್ಯಕರ ಸೀನ್ರಿ ತೋರಿಸ್ತೇನೆ. ತುಂಬ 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 ಚೆನ್ನಾಗಿರೋ ಸೀನ್ರಿ ತೋರಿಸ್ತೇನೆ. ಇವೆಲ್ಲ ಅಲ್ಲಿ ಮಾರಾಟಕ್ಕಿರೋ ಇಟ್ಟಿರೋದು ಮಳಿಗೆಗಳು, ಅಂದರೆ ಅಂಗಡಿಗಳು ಇವೆಲ್ಲವ. ಅಂಗಡಿಯೊಳಗೆ ಈ ರೀತಿ ಎಲ್ಲ ಮಾರಾಟಕ್ಕೆ ಇಟ್ಟಿದ್ದಾರೆ, ಅಂದರೆ ಅಲ್ಲಿ ಮಾರಾಟ ಆಗುವಂಥ ವಸ್ತು ಇಟ್ಟಿದ್ದಾರೆ. ಹಾಗೆ ನಾವು ನೆಕ್ಸ್ಟ್ ಬಂದು ವೀಕ್ಷಕರೇ, ಇನ್ನೊಂದು ವಿಷಯ ಅಂದರೆ, ನಾವು ಯಾವುದೇ ದೇವಸ್ಥಾನ ನೋಡ್ಲಿಕ್ಕೆ ಹೋಗಲಿ ಮೆಟ್ಲು ಹತ್ತುವುದೇ ಮೆಟ್ಲು ಹತ್ತುವುದೇ. ಇಲ್ಲೂ ಸಾಮಾನ್ಯ ಒಂದು 100 ಮೆಟ್ಲಿರ್ಬೋದು, ಹತ್ತಿದ್ವಿ, ಮೇಲೆ ಬಂದ್ವಿ. ಹಾಗೆ ಎಲ್ಲ ಕಡೆ ಮೆಟ್ಲು. ಇಲ್ಲಂತೂ ಮೆಟ್ಲು ಹತ್ತಿ ಬರಬೇಕು. ಇಲ್ಲಿ ಬಂದು ನೋಡಿದರೆ ಈಗ ನಾವು ಎಲ್ಲಿ ಬಂದ್ವಿ ಗೊತ್ತಾ? ಇದು ಮೆಟ್ಲು ಹತ್ತಿ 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 ಎಲ್ಲಿ ಬರ್ತಾ ಇದೀವಿ ಗೊತ್ತಾ? ಕಟ್ಮಂಡುದಲ್ಲಿರುವಂಥ ಚಂದ್ರಗಿರಿಯ ಶಂಭುಲಿಂಗ ದೇವಸ್ಥಾನಕ್ಕೆ. ಶಂಭುಲಿಂಗ ದೇವಸ್ಥಾನಕ್ಕೆ ಹೋಗಿಬಿಟ್ರೆ ನಿಮ್ಗೆ ಹೇಳ್ತೀನಿ, ಇಷ್ಟು ಖುಷಿ ಆಗತ್ತೆ. ಎಲ್ಲ ಪೂರ್ತಿ ಕಟ್ಮಂಡು ಕಂಡಂಗೆ ಕಾಣಿಸ್ತದೆ. ಆದರೆ ನಮ್ಗೆ ಅಷ್ಟು ಇವೆಲ್ಲ ಮನೆಗಳು, ಕಟ್ಮಂಡುದಲ್ಲಿರುವಂಥ ಮನೆಗಳು ಇವೆಲ್ಲ. ಎತ್ತರಕ್ಕೆ ಹೋಗಬೇಕು, ಮೇಲೆ ಹೋಗಬೇಕು, ಪೂರ ಕಟ್ಮಂಡು ಕಂಡಾಗೆ ಕಾಣಿಸ್ತದೆ. ಪೂರ್ತಿ ಎಲ್ಲ ವ್ಯೂಸ್ ಕಾಣಿಸ್ತದೆ ನಮಗೆ. ವೀಕ್ಷಕರೇ, ನೇಪಾಳದ ವಿಸ್ತೀರ್ಣ ಸಾಮಾನ್ಯ ಒಂದು 500 ಕಿಲೋಮೀಟ್ರ್ ಸುತ್ತಳತೆ. ಇಲ್ಲಿ ಜನಸಂಖ್ಯೆ 3 ಕೋಟಿ. ಆದರೆ ಬರೀ ಕಟ್ಮಂಡು ನೇಪಾಳದ ರಾಜಧಾನಿ. ಕಟ್ಮಂಡುದಲ್ಲಿ ಅಷ್ಟೇ ಜನಸಂಖ್ಯೆ ಸಾಮಾನ್ಯ 1 ಕೋಟಿ ಜನ. ಎಲ್ಲ ಕಡೆ ಮಂಗನ ಹಾವಳಿ ತುಂಬಾ ಇದೆ. ಕೈಯಾಗಿಂದೆ ಕಸ್ಕೊಂಡು ಓಡೋಗ್ತವ್ರೆ. ಬಂದ್ವಿ ಬಂದ್ವಿ ಬಂದ್ವಿ, ಬರ್ತಾ ಇದ್ದೀವಿ ಶಂಭುಲಿಂಗನ ದೇವಸ್ಥಾನಕ್ಕೆ. ಇವೆಲ್ಲ ಅಲ್ಲಿಟ್ಟಿರುವಂಥ ಅಂಗಡಿಗಳು ನೋಡ್ರಿ, ಈ ರೀತಿ ಅಂಗಡಿ ಇದ್ದಾವೆ. ರುದ್ರಾಕ್ಷಿ ಮಾಲೆ. ಇನ್ನೊಂದು ವಿಶೇಷ ಅಂದರೆ ನೇಪಾಳದಲ್ಲಿ ರುದ್ರಾಕ್ಷಿ ವಿಶೇಷ, ತುಂಬಾ ವಿಶೇಷ. ಒಂದು ಮುಖ, ಎರಡು ಮುಖ, ಮೂರು ಮುಖ ಹೀಗೆ. ಅವು ಏನು ವಿಶೇಷ ಅಂಥೇಳಿ ನಾನು ನಿಮಗೆ ಹೇಳ್ತೀನಿ. ಈಗ ನಾವು ಮೇಲೆ ಬಂದ್ವಿ. ಇದೇ ನೋಡ್ರಿ ಶಂಭುಲಿಂಗ ದೇವಸ್ಥಾನ. ಇದು ಹೊರಗಡೆ ಎಲ್ಲ ಇರೋದು. ಆಮೇಲೆ ಇವೆಲ್ಲ ಅಂಗಡಿಗಳು. ಇದು ಶಂಭುಲಿಂಗ ದೇವಸ್ಥಾನದ ಹೊರಭಾಗ. ಇಲ್ಲಿ ಫೋಟೋ ಹೊಡ್ಕೋಬೋದು, ಒಳಗಡೆ ಅಲಾವಿಲ್ಲ. ಹಾಗಾಗಿ ಹೊರಗಡೆದಷ್ಟೇ ನಿಮಗೆ ಫೋಟೋ ತೋರಿಸ್ತಾ ಇದ್ದೀನಿ. ಈ ಶಂಭುಲಿಂಗನ ದೇವಸ್ಥಾನಕ್ಕೂ ಹೋದರೆ ನಮಗೆ ನೋಡ್ರಿ, ಇವೆಲ್ಲ ಕಟ್ಮಂಡು ಎಷ್ಟು ಹೇಗೆ ಕಾಣಿಸ್ತದೆ, ಮನೆಗಳು ಇವೆಲ್ಲ ಸುತ್ತ ವ್ಯೂಸ್ ಹೇಗೆ ಕಾಣಿಸ್ತದೆ ನೋಡ್ರಿ. ನಮಗೆ ಮಳೆ ಇಲ್ಲ, ಚಳಿ ಇಲ್ಲ, ಬಿಸಿಲಿಲ್ಲ, ಏನು ಫಾಗ್ ಇಲ್ಲ, ಏನೇನೂ ಇಲ್ಲ. ಎಷ್ಟು ನೀಟಾಗಿ ಕಾಣ್ತದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇವತ್ತು ವ್ಯೂಸು, ಎಷ್ಟು ಪರ್ಫೆಕ್ಟಾಗಿ ಕಾಣ್ತಾ ಇದೆ. ಹಾಗಂತ ನಮಗೆ ಆ ಸೈಡು, ಈ ಕಡೆ ಬಲಗಡೆ ಸೈಡು ಇನ್ನೂ ತುಂಬ ದೂರಿದೆ ಕಾಣ್ತಾ ಇದೆ. ಅದು ನಮ್ಗೆ ಅಲ್ಲಿ ಹೋಗ್ಲಿಕ್ಕಾಗಲಿಲ್ಲ. ಈ ಕಡೆ ನಮ್ಮ ಎಡಗಡೆನೂ ಮೇಲೆ ಹೋದರೆ ಇನ್ನೂ ಒಂದಷ್ಟು ವ್ಯೂಸ್ ನೋಡ್ಬೋದಿತ್ತು. ನಮಗೆ ಮೇಲೆ ಹತ್ತಲಿಕ್ಕಾಗಲಿಲ್ಲ, ಹಾಗಾಗಿ ಅಲ್ಲಿ ತನಕನೇ ಹೋದ್ವಿ. ಇವಿಷ್ಟೆಲ್ಲ ನೋಡಿಕೊಂಡು ಹಾಗೆ ಬಂದ್ವಿ. ನೋಡಿರಿ, ಇಲ್ಲಿ ತನಕ ಇದೆ. ಇಲ್ಲಿ ಮೇಲೆ ಹೋಗ್ಬೋದು, ಇನ್ನೂ ಮೇಲೆ ಹೋದರೆ ಇನ್ನೂ ವ್ಯೂಸ್ ಕಾಣ್ತದೆ. ಇವಿಷ್ಟು ವ್ಯೂಸ್ ನೋಡಿ ನಾವು ಕೆಳಗಡೆ ಬಂದ್ವಿ. ವಾಹ್, ಏನು ಸೀನ್ರಿ ಅಲ್ವಾ, ಏನು ಚೆನ್ನಾಗಿ ಕಾಣಿಸ್ತದೆ ಅಲ್ವಾ. ಕಟ್ಮಂಡುದಲ್ಲಿರುವ ಶಂಭುಲಿಂಗನ ದೇವಸ್ಥಾನ ಇದು. ನೋಡ್ರಿ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ವಾಹ್. ವೀಕ್ಷಕರೇ, ಇವರೇ ನಮ್ಮ ಡ್ರೈವರ್ ಆಗಿದ್ದರು. ಇವರು ನಮ್ಮ ಡ್ರೈವರು, ಇವಳು ನಮ್ಮ ಮಗಳು.
ನಮ್ಮ ಮಗಳು, ಇವರು ನಮ್ಮ ಅತ್ತೆ, ಇವರು ನಮ್ಮ ಮನೆಯವರು. ಇಷ್ಟು ಮಂದಿ ಸೇರಿ ನಾವು ಇಲ್ಲಿ ಪಕ್ಕಕ್ಕಿರೋರೆ ನಮ್ಮ ಗೈಡೆನ್ಸ್. ಇಷ್ಟು ಮಂದಿ ಸೇರಿ ನಾವು ಹೋಗಿದ್ವಿ. ಇಲ್ಲಿ ನೇಪಾಳದಲ್ಲಿ ನಾವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಮೆಟ್ಲು ಹತ್ತಿ ಹೋಗೋದೇ. ಸಾಮಾನ್ಯ 100-150 ಮೆಟ್ಲು ಇದ್ದೇ ಇರುತ್ತೆ. ಯಾಕೆಂದರೆ ಪರ್ವತದ ಮೇಲೆ ಇರೋದ್ರಿಂದ ಪರ್ವತ ಹತ್ತಿದಾಗಲೇ ನಮ್ಗೆ ಗೊತ್ತಾಗೋದಲ್ವಾ, ಯಾವುದೇ ವ್ಯೂಸ್ ಇರಲಿ ಅಥವಾ ಗುಡಿ ದೇವಸ್ಥಾನ ಇರಲಿ ಎಲ್ಲವ. ಹಾಗಾಗಿ ಸ್ವಲ್ಪ ಪರ್ವತದ ಮೇಲೆ ನಾವು ಹತ್ತಿ ಹತ್ತಿ ಹೋಗಿ ನೋಡುವಂಥ ಪ್ಲೇಸೇ ಭಾಳ ಇದೆ. ಅದು ಶಂಭುಲಿಂಗನ ದೇವಸ್ಥಾನ ಮಾತ್ರ ಪರ್ವತದ ಮೇಲಿಲ್ಲ, ಲೆವೆಲ್ ಜಾಗದಲ್ಲಿದೆ. ಆಮೇಲೆ ಮುಂದೆ ತೋರಿಸ್ತೀನಿ ನಿಮಗೆ, ಸ್ಕಿಪ್ ಮಾಡದೆ ನೋಡಿ ವೀಕ್ಷಕರೇ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇಲ್ಲಿ ಒಂದು ಬುದ್ಧನ ಸ್ಟ್ಯಾಚ್ಯೂ ಇದೆ. ಬುದ್ಧ ಮಲಗಿದಾನೆ ಇಲ್ಲಿ ಬಂದು. ಅದಕ್ಕೆ ಒಳಗಡೆ ಫೋಟೋ ಅಲಾವಿದೆ, ನಿಮಗೆ ತೋರಿಸ್ತೀನಿ ಮುಂದೆ. ಈಗ ಇಲ್ಲಿ ನಾವು ಎಲ್ಲಿದ್ದೇವೆ? ಈಗ ಶಂಭುಲಿಂಗನ ದೇವಸ್ಥಾನದಲ್ಲಿ ಇದ್ದೀವಿ. ಈಗ ಹೊರಗಡೆ ವ್ಯೂಸ್ ಎಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ವಾ ವ್ಯೂಸು. ಇಲ್ಲಿ ಬಂದು ನೋಡಿದ್ರಂತೂ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇದೆ ನೋಡ್ರಿ, ಬುದ್ಧ ಮಲಗಿದ್ದಾರೆ. ನಾವು ಅವ್ರ ಮುಂದೆ ಫೋಟೋ ತೆಕ್ಕೊಂಡ್ವಿ. ಅಲಾವಿದೆ ಒಳಗಡೆ, ಮೊಬೈಲ್ ಅಲಾವಿದೆ. ಇಲ್ಲೆಲ್ಲ ದೀಪ ಹಚ್ಚಿದ್ರು. ಅದೆಲ್ಲ ನೋಡ್ಕೊಂಡು ಬಂದು ಹೊರಗಡೆ ಬಂದ್ವಿ. ಬಂದು ಇವಾಗ ನಾವು ಎಲ್ಲ ಯಾವ ಕಡೆ ಹೊರಡ್ತೀವಿ? ನೇಪಾಳದ ನಮ್ಮ ಪಶುಪತಿನಾಥ ದೇವಾಲಯಕ್ಕೆ ಹೊರಡ್ತೀವಿ ಇವಾಗ. ಅಲ್ಲಿಂದ ಹೊರಟು ಪಶುಪತಿ ದೇವಾಲಯಕ್ಕೆ ಬಂದ್ವಿ ನಾವೀಗ. ನಿಮಗೆ ಡೈರೆಕ್ಟ್ ಪಶುಪತಿ ದೇವಾಲಯದ ದರ್ಶನ ಕೊಡ್ತೀನಿ ಇವಾಗ. ಈಗ ನೋಡ್ರಿ, ಹೊರಗಡೆ ಪ್ರಾಂಗಣ ಇದು, ಒಳಗಡೆ ಮೊಬೈಲ್ ಅಲಾವಿಲ್ಲ. ಆದರೆ ಇಲ್ಲಿ ಒಂದು ವಿಶೇಷತೆ ಏನು ಗೊತ್ತಾ? ಮೊಬೈಲು ನಾವು ಕೌಂಟ್ರಲ್ಲಿ ಇಡೋ ಕೆಲಸ ಇಲ್ಲ, ನಮ್ಮ ಕಡೆನೇ ಇರ್ತದೆ. ಆದರೆ ಯಾರು ಫೋಟೋ ಹೊಡೆಯಲ್ಲ, ಯಾರು ಹಾಡು ಹಚ್ಚಲ್ಲ, ಅವಾಜಿಲ್ಲ ಮೊಬೈಲಿಂದ, ಎಲ್ಲರೂ ಮ್ಯೂಟ್ ಮಾಡಿರ್ತಾರೆ. ಒಳಗಡೆ ಫೋಟೋ ಅಲಾವಿಲ್ಲ, ಆದರೆ ಒಳಗಡೆ ನಮ್ಗೆ ಮೊಬೈಲ್ ನಮ್ಮ ಬ್ಯಾಗಲ್ಲೇ ಇರ್ತದೆ. ಹಾಗಾಗಿ ಅಷ್ಟು ರೂಲ್ಸನ್ನು ಪಾಲನೆ ಮಾಡ್ತಾರೆ. ಇದು ಹೊರಗಡೆ ನಿಮಗೆ ಪಶುಪತಿನಾಥ ದೇವಾಲಯದ ಎಂಟ್ರೆನ್ಸ್. ಇದು ಎಂಟ್ರೆನ್ಸ್ ಭಾಗ ಅಷ್ಟೇ ತೋರಿಸೋದು, ಮುಂದೆ ಒಳಗಡೆ ತೋರಿಸ್ಲಿಕ್ಕಾಗಲ್ಲ, ಇದು ಹೊರಗಡೆ ಅಷ್ಟೇ. ಆಮೇಲೆ ನಾವೆಲ್ಲವ ಪೂಜೆಗೆ ಅಂತ ಹೂವು ಇದನ್ನೆಲ್ಲ ತೊಗೊಂಡು ಒಳಗಡೆ ಹೋಗ್ತೀವಿ. ಒಳಗಡೆ ಹೋದರೆ ಸಾಯಂಕಾಲ ಸಾಮಾನ್ಯ 6 ಗಂಟೆ ಸಾಮಾನ್ಯ ಇರ್ಬೋದು ನಾವು ಹೋಗುವಾಗ. ಜನ ಭಾಳ ಇದ್ದಿದ್ದಿಲ್ಲ, ನಮಗೆ ಬೇಗ ದರ್ಶನ ಆಯಿತು, ಏನೇನೂ ತೊಂದರೆ ಆಗಿಲ್ಲ ಅಲ್ಲಿ. ದರ್ಶನ ತಗೊಂಡು ಹೊರಗೆ ಬಂದ್ವಿ. ಹೊರಗೆ ಬಂದಮೇಲೆ ಒಂದು ತಾಸು ನಾವು ಮಾರ್ಕೆಟ್ ಮಾಡಿದ್ವಿ ಅಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ರುದ್ರಾಕ್ಷಿ ಮಹಿಮೆಯನ್ನು ಹೇಳ್ತೀನಿ. ಇವಾಗ ಎಲ್ಲ ಮಾರ್ಕೆಟ್ ಮುಗಿಸಿ ಕತ್ಲೆ ಆಯಿತು, ರೂಮಿಗೆ ಹೋಗಿ ಮಲಗಿದ್ವಿ. ಬಾಯ್ ಬಾಯ್, ಗುಡ್ ನೈಟ್, ನಾಳೆ ಸಿಗೋಣ.